ಸಾರಿಗೆ ನೌಕರರ ವೇತನ ಪರಿಷ್ಕರಣೆ ಮತ್ತು ಹಿಂಬಾಕಿ ಬಿಡುಗಡೆಗೆ ಆಗ್ರಹಿಸಿ ಇಂದು ಜಂಟಿ ಕ್ರಿಯಾ ಸಮಿತಿಯಿಂದ ಬೃಹತ್ ಬೆಂಗಳೂರು ಚಲೋವನ್ನ ಆಯೋಜಿಸಲಾಗಿದೆ. ಸಾಕಷ್ಟು ಜನ ಸಾರಿಗೆ ನೌಕರರು ಬಂದಿದ್ದಾರೆ. ಸರ್ಕಾರ ಮಧ್ಯಂತರ ಆದೇಶ ಹೊರಡಿಸಿ ಕೂಡ ನಿರ್ಧಾರವನ್ನು ಒಪ್ಪದೆ ಬೆಂಗಳೂರು ಚಲೋವನ್ನ ನಿರ್ಧರಿಸಿದ್ದಾರೆ. ನಮ್ಗೆ 38 ತಿಂಗಳ ವೇತನ, ಹಿಂಬಾಕಿ ವೇತನ ಕೊಡಲೇಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ. ಮತ್ತೆ ಯಾವುದೇ ಸಂಧಾನಕ್ಕೆ ನಾವು ಬಗ್ಗಲ್ಲ ಅನ್ನೋದು ಮಾತನ್ನ ಹೇಳ್ತಾ ಇದ್ದಾರೆ. ಈಗ ಬೆಂಗಳೂರಿನ ಫ್ರೀಡಂ ಪಾರ್ಕ್ ನಲ್ಲಿ ಬೃಹತ್ ಮಟ್ಟದ ಜಂಟಿ ಕಾರ್ಯ ಸಮಿತಿಯಿಂದ BengaluruChalo ಕಾರ್ಯಕ್ರಮ ನಡೀತಾ ಇದೆ. ಈ ಕುರಿತು ಇಲ್ಲಿ ಸಾಕಷ್ಟು ಸಾರಿಗೆ ನೌಕರರು ರಾಜ್ಯದ ಬೇರೆ ಬೇರೆ ಮೂಲೆಗಳಿಂದ ಬಂದಿದ್ದಾರೆ. ಅವರ ಬೇಡಿಕೆಗಳು ಏನು ಅಂತ ಅವ್ರನ್ನೇ ಕೇಳ್ತಾ ಹೋಗ್ತೀನಿ, ಬನ್ನಿ ನೋಡೋಣ.
ನಾವು ಬೆಂಗಳೂರಿಂದ BMTC ಇಂದಾನೆ ಬಂದಿರೋದು. ನಮ್ಮ ಬೇಡಿಕೆ ಕಳೆದ 2020ರಲ್ಲಿ ವೇತನ ಒಪ್ಪಂದ ಆಗಿತ್ತು. ಅದ್ರದ್ದು ಅರಿಯರ್ಸ್ 38 ತಿಂಗಳದ್ದು ಬರಬೇಕಾಗಿದೆ ಮುಖ್ಯವಾಗಿ. ಎರಡನೇದಾಗಿ 1/1/24ರಲ್ಲಿ ನಮ್ದು ನೂತನ ವೇತನ ಒಪ್ಪಂದ ಆಗ್ಬೇಕಾಗಿದೆ. ಈ ಎರಡು ಬೇಡಿಕೆಗಳನ್ನ ಮುಖ್ಯವಾಗಿ ಇಟ್ಕೊಂಡು ನಾವು ಇವತ್ತು ಹೋರಾಟನ ಮಾಡ್ತಾ ಇದ್ದೀವಿ. ಸರ್ಕಾರ ನಿನ್ನೆ ಕೂಡ ಕೆಲವು ವಿಚಾರಗಳನ್ನ ಗೆಜೆಟೆಡ್ ಮೂಲಕ ಕೊಡ್ಲಿಕ್ಕೆ ಒಪ್ಪಿದ್ದಾರೆ. ಬಟ್ ಸಾರಿಗೆ ನೌಕರು ಯಾವುದೇ ಕಾರಣಕ್ಕೆ ಒಪ್ಪಲ್ಲ. ಯಾಕಂದ್ರೆ ಹಲವಾರು ಸರ್ಕಾರದ ಒಂದು ಯೋಜನೆಗಳನ್ನ ದೊಡ್ಡ ಮಟ್ಟದಲ್ಲಿ ಜಾರಿಗೆ ತಂದಿರೋದ್ರಲ್ಲಿ ಪ್ರಮುಖ ಪಾತ್ರ ವಹಿಸಿರುವಂತರು ಸಾರಿಗೆ ನೌಕರರು. ಈಗ 54,000 ಕೋಟಿನ ಪ್ರತಿ ವರ್ಷ ಒಂದು ಶಕ್ತಿ ಯೋಜನೆ, ಒಂದು ಗ್ಯಾರಂಟಿಗಳಿಗೆ ಸರ್ಕಾರ ಕೊಡ್ತಾ ಇದೆ. ನಮ್ಮ ಒಂದು ಇದಕ್ಕೆ ಕೇವಲ 3-4 ಸಾವಿರ ಕೋಟಿ ಕೊಡ್ಲಿಕ್ಕೆ ಹಿಂದೆ ಮುಂದೆ ನೋಡ್ತಾ ಇದೆ. ಸೊ ದಯವಿಟ್ಟು ಸರ್ಕಾರಕ್ಕೆ ಮತ್ತೊಮ್ಮೆ ನಾವು ಎಲ್ಲಾ ಸಾರಿಗೆ ನೌಕರರು ಕಳಕಳಿಯ ಮನವಿ ಕೊಡ್ತಾ ಇದ್ದೀವಿ. ಇವತ್ತು ಕಾಸ್ಟ್ ಆಫ್ ಲಿವಿಂಗ್ ತುಂಬಾ ಹೆಚ್ಚಿದೆ. ಸೊ ಅದನ್ನ ಮನವರಿಕೆ ಮಾಡಿಕೊಂಡು ಏನು ನೌಕರರು ಇವತ್ತು ನಾವು ಇಲ್ಲಿ ಹೋರಾಟ ಮಾಡ್ತಾ ಇದೀವಿ, ಅದನ್ನ ಪುರಸ್ಕರಿಸಿ ಈ ಒಂದು ನಮ್ಮ ಬೇಡಿಕೆ ಏನಿದೆ ನನ್ನ ಸ್ಪಂದಿಸಬೇಕಂತ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ.
26 ತಿಂಗಳ ಬಾಕಿನ ಕೊಡ್ಲಿಕ್ಕೆ ಒಪ್ಪಿದ್ದಾರೆ.
ಖಂಡಿತ ಇವತ್ತು ಬೆಲೆ ಏರಿಕೆ ನೋಡಿದ್ರೆ ಎಷ್ಟೋ ಇದೆ. ಇವತ್ತು IT BT ಅವ್ರ ಮಧ್ಯೆ ನಾವು ನಲಿಗೆ ಹೋಗ್ತಾ ಇದೀವಿ. ಸಾರಿಗೆ ನೌಕರರು ನಮ್ ಸಂಬಳ ತುಂಬಾ ಕಮ್ಮಿ ಇದೆ. ಹಂಗಾಗಿ ದಯವಿಟ್ಟು 26 ತಿಂಗಳ ಬದಲಾಗಿ 38 ತಿಂಗಳ ಅರಿಯರ್ಸು ಮತ್ತೆ 1/1/24ರ ಏನು ಒಂದು ವೇತನ ನೂತನ ಒಪ್ಪಂದ ಇದೆ, ಅದನ್ನು ಕೂಡ ಜಾರಿ ಮಾಡ್ಲೇಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ತಾ ಇದೀವಿ.
ಬೆಂಗಳೂರಿನಲ್ಲಿ ಬಸ್ ಓಡಿಸೋದು ತುಂಬಾ ಕಷ್ಟ. ಯಾವ ರೀತಿ ಇದೆ ರಸ್ತೆಗಳು ಮತ್ತೆ ನಿಮ್ಗೆ ಟ್ರಾಫಿಕ್ ಸಮಸ್ಯೆ ಎಲ್ಲ?
ಅದನ್ನ ಹೇಳಲಿಕ್ಕೆ ಆಗಲ್ಲ. ಈಗ ಬೆಂಗಳೂರಲ್ಲಿ ಒಂದು ಟೂ ವೀಲರ್ ಓಡಿಸೋದೇ ಕಷ್ಟ. ಅಂತದ್ರಲ್ಲಿ ಇವತ್ತು ಸಾರಿಗೆ ಬಸ್ಗಳನ್ನ ನಮ್ಮ ಚಾಲಕರು ನಾವೆಲ್ಲ ಓಡಾಡಿಸ್ಬಿಟ್ಟು ಜನಗಳನ್ನ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಸಾಗಿಸಿ ಒಂದು ಸೇಫ್ ಡ್ರೈವಿಂಗ್ ನಲ್ಲಿ ನಾವು ಇವತ್ತು ಅವ್ರಿಗೆಲ್ಲ ನಾವು ಸೇವೆ ಕೊಡ್ತಾ ಇದ್ದೀವಿ. ಆ ಸೇವೆನ ಒಂದು ಪರಿಗಣಿಸಿ ಈಗಲಾದ್ರೂ ಸರ್ಕಾರ ಇನ್ನೂ ಕಾಲಾವಕಾಶ ಇದೆ, ದಯವಿಟ್ಟು ಇದನ್ನ ನಮ್ಮ ಬೇಡಿಕೆನ ಈಡೇರಿಸಬೇಕು ಅಂತ ನಾವು ಈಗ ಈ ಮೂಲಕ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಟ್ರಾಫಿಕ್ ಸಮಸ್ಯೆ ಬಗ್ಗೆ, ಬೆಂಗಳೂರು ಟ್ರಾಫಿಕ್ ಸಮಸ್ಯೆ.
ಬೆಂಗಳೂರು ಟ್ರಾಫಿಕ್ ಸಮಸ್ಯೆ ಬಗ್ಗೆ ಹೇಳೋಂಗೆ ಇಲ್ಲ. ಜನ ನಡ್ಕೊಂಡು ಹೋದ್ರೆ ಅವ್ರನ್ನೇ ಗುದ್ದಿ ಹೋಗಂತ ಪರಿಸ್ಥಿತಿ ಇದೆ. ಅಂದಾದ್ರಲ್ಲಿ ಒಂದು ದೊಡ್ಡ ದೊಡ್ಡ ಬಸ್ಗಳನ್ನ ಓಡಿಸ್ತಾ ಇದೀವಿ. ಅದು ಪ್ರತಿ ಒಬ್ಬರಿಗೂ ಇವತ್ತು ಬೆಂಗಳೂರು ಏನಾಗಿದೆ ಅಂದ್ರೆ ವಿಶ್ವದ ಎರಡನೇ ಅತಿ ಒಂದು ಜನಸಂದಣಿ ಮತ್ತು ಟ್ರಾಫಿಕ್ಗೆ ಇರುವಂತ ಒಂದು ನಗರ ಇದ್ರೆ ನಮ್ಮ ಬೆಂಗಳೂರು ಇರ್ಬೋದು. ಹಾಗಾಗಿ ಇದನ್ನ ಒಂದು ಮನವರಿಕೆ ಮಾಡಿಕೊಂಡು ನಮ್ಮ ಒಂದು ಬೇಡಿಕೆನ ಈಡೇರಿಸಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ನೀವು ಎಲ್ಲಿಂದ
ಸರ್, ನಾವು ಇಲ್ಲೇ BMTC ಅಲ್ಲೇ ವರ್ಕ್ ಮಾಡೋದು.
ಯಾವ ಡಿಪಾರ್ಟ್ಮೆಂಟ್?
ನಾವು CWS 1ಇಂದ.
ಸರ್ಕಾರದ ಬೇಡಿಕೆ ಹೋರಾಟ ನಾಳೆಯಿಂದ ನಿಲ್ಲಿಸ್ತೀರಾ ಬಸ್ಸು ಅಂತ?
ನಾಳೆಯಿಂದ ನಿಲ್ಲಿಸ್ತಾರೆ ಸರ್, ಅದರಲ್ಲಿ ಯಾವ ಡೌಟು ಇಲ್ಲ. ಯಾಕಂದ್ರೆ 2024 ಜನವರಿ 1ರಲ್ಲೇ ನಮ್ಮ ವೇತನ ಒಪ್ಪಂದ ಆಗ್ಬೇಕಾಗಿತ್ತು. ಆಲ್ರೆಡಿ 2 ವರ್ಷ ಕಳೆದು ಹೋಯ್ತು. ಇನ್ನೂ ಸರ್ಕಾರ ಇದ್ರ ಬಗ್ಗೆ ಯಾವುದು ಕ್ರಮ ಕೈಗೊಳ್ಳಕ್ಕೆ ಮುಂದಾಗ್ತಾ ಇಲ್ಲ. ಹಿಂಗಾಗಿ ದಯವಿಟ್ಟು ಸರ್ಕಾರ ಈ ಸಮಸ್ಯೆನ ಬಗೆಹರಿಸ್ಬೇಕಾಗಿ ತಮ್ಮ ಮೂಲಕ ನಾವು ವಿನಂತಿ ಮಾಡ್ಕೋತೀವಿ ಸರ್.
ಆಲ್ರೆಡಿ 28 ತಿಂಗಳ ಬಾಕಿಯನ್ನ ಕೊಡ್ತೀನಿ ಅಂತ ಹೇಳಿದ್ದಾರೆ, ಅದ್ಯಾಕೆ ಹೋಗ್ತಾ ಇಲ್ಲ?
ಸರ್, ಈಗ 38 ತಿಂಗಳದ್ದು ಅರಿಯರ್ಸ್ ಕೊಡ್ಬೇಕು ನಮ್ಗೆ. ಇವು 26 ತಿಂಗಳದ್ದು ಅಷ್ಟೇ ಕೊಡ್ತೀನಿ ಅಂದ್ರೆ ಯಾವ ಲೆಕ್ಕಾಚಾರ ಅಂತ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ 38 ತಿಂಗಳು ನಾವು ಕೆಲಸ ಮಾಡಿದೀವಿ ಅಲ್ಲಿ. ಕೋವಿಡ್ ಟೈಮಲ್ಲಿನೂ ಕೆಲಸ ಮಾಡಿ ಈ ಸಾರಿಗೆ ಸಂಸ್ಥೆಗೆ ಒಳ್ಳೆ ಹೆಸರು ತಂದು ಕೊಟ್ಟಿರೋರು ಅಂದ್ರೆ ಸಾರಿಗೆ ನೌಕರರು. ಅದಕ್ಕೋಸ್ಕರ ದಯವಿಟ್ಟು ಸರ್ಕಾರ ಇದನ್ನ ವಿಶೇಷವಾಗಿ ಇದನ್ನು ಮನವರಿಕೆ ಮಾಡಿಕೊಂಡು ದಯವಿಟ್ಟು ಒಪ್ಪಂದ ಮಾಡಿಕೊಡ್ಬೇಕು. ಮತ್ತೆ 38 ತಿಂಗಳು ಅರಿಯರ್ಸ್ ಕೊಡ್ಲೇಬೇಕು. ಕೊಟ್ಟಿಲ್ಲ ಅಂದ್ರೆ ನಾಳೆಯಿಂದ ಮುಷ್ಕರ, ನಾಳೆಯಿಂದ ಯಾವುದೇ ಗಾಡಿಗಳು ಆಪರೇಟ್ ಆಗಲ್ಲ, ದೊಡ್ಡ ಸಮಸ್ಯೆ ಆಗುತ್ತೆ, ಸರ್ಕಾರಕ್ಕೆ ದೊಡ್ಡ ಹೊಡೆತ ಇದು. ದಯವಿಟ್ಟು ಸರ್ಕಾರ ಇದನ್ನ ಮನವರಿಕೆ ಮಾಡಿಕೊಂಡು ಆದಷ್ಟು ಬೇಗ ಈ ಸಮಸ್ಯೆ ಬಗೆಹರಬೇಕಾಗಿ ಕೇಳ್ಕೊತಾ ಇದ್ದೀನಿ.
ಇದನ್ನ ವಿಶ್ವ ಕಾರ್ಮಿಕರ ಒಕ್ಕೂಟದಿಂದ ಕಾರ್ಮಿಕ ಸಂಘಟನೆಯಿಂದ ನಾವು ಇಲ್ಲಿ ಬಂದಿದ್ದೀವಿ. ಗೌರವಾಧ್ಯಕ್ಷರಾದಂತಹ ಗಣೇಶ್ ಸದಾನಂದ ಮತ್ತು ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದಂತಹ ರಾಜೇಂದ್ರ ಗೌಡರ ನೇತೃತ್ವದಲ್ಲಿ ನಾವು ಕೋಲಾರ ಜಿಲ್ಲೆಯಿಂದ ಸುಮಾರು ಒಂದು 50ರಿಂದ 100 ಜನ ನೈಜ ಕಾರ್ಮಿಕರ ಒಂದು ಸಂಘಟನೆ ಇಲ್ಲಿ ನಾವು ಏನು ಸಾರಿಗೆ ಸಂಸ್ಥೆ ನೌಕರರ ಬೇಡಿಕೆಗಳನ್ನು ಈಡೇರಿಸೋದಕ್ಕೆ ನಾವು ಸಹ ಸಾಥ್ ಕೊಡ್ತಾ ಇದ್ದೇವೆ. ಅದೇ ರೀತಿ ನಾವೊಬ್ಬ ಕಾರ್ಮಿಕರು ಎಲ್ಲೇ ಕೆಲ್ಸಕ್ಕೆ ಹೋಗ್ಬೇಕಾದ್ರೂ ಅವರ ಶ್ರಮವನ್ನು ಜೀವಿಸಬೇಕಾದ್ರೂ ಮುಖ್ಯವಾಗಿ ಈ ಒಂದು ಸಾರಿಗೆ ಸಂಸ್ಥೆ ನೌಕರರು ಏನಿದ್ದಾರೆ ಅವರು ಮುಖ್ಯವಾಗಿ ಕಾರ್ಯನಿರ್ವಹಿಸಿದ್ರೆ ಮಾತ್ರ ಸಾಧ್ಯ ಆಗುತ್ತೆ. ಅಷ್ಟೇ ಅಲ್ಲ, ಮುಂದಿನ ದಿನಗಳಲ್ಲಿ ಅವರ ಬೇಡಿಕೆಗಳನ್ನು ಈಡೇರಿಸುವಲ್ಲಿ ನಮ್ಮ ಸರ್ಕಾರ ಏನಾದರೂ ವಿಫಲವಾದ್ರೆ ಇದೇ ರೀತಿಯಾಗಿ ನಮ್ಮ ಪ್ರತಿಯೊಂದು ಜಿಲ್ಲೆಯಲ್ಲೂ ಪ್ರತಿಯೊಂದು ತಾಲೂಕಲ್ಲೂ ನಾವು ಮುಂದಿನ ದಿನಗಳಲ್ಲಿ ಪ್ರತಿಭಟನೆ ಮಾಡಿ ನಿರಂತರವಾಗಿ ಹೋರಾಟ ಮಾಡೋದಕ್ಕೆ ನಾವು ಹೆಜ್ಜೆ ಇಡ್ತೇವೆ ಅಂತ ಹೇಳ್ಬಿಡ್ತಾ ನಮ್ಮ ಒಂದು ಈ ಒಂದು ಕಾರ್ಯಕ್ರಮಕ್ಕೆ ಈ ಒಂದು ನೇತೃತ್ವ ವಹಿಸಿದ ನಮ್ಮ ಗಣೇಶ ಸದಾನಂದ ಸಾರ್ಗೂ ಮತ್ತು ರಾಜ್ಯಾಧ್ಯಕ್ಷರಾದ ರಾಜೇಂದ್ರ ಗೌಡ್ರವ್ರಿಗೂ ವಂದಿಸುತ್ತಾ, ಅದೇ ರೀತಿಯಾಗಿ ನಮ್ಮ ತಾಲೂಕು ಅಧ್ಯಕ್ಷರು ಕೆಜಿಎಫ್ ತಾಲೂಕಿನ ಅಧ್ಯಕ್ಷರ ಪಾಪಣ್ಣವರು ಬಂದಿದ್ದಾರೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಏನಾದರೂ ಈ ಒಂದು ನೌಕರರಿಗೆ ಅವರ ಒಂದು ಬೇಡಿಕೆಗಳನ್ನು ಸ್ಪಂದಿಸದೆ ಹೋದಲ್ಲಿ ನಮ್ಮ ಈ ಒಂದು ಸರ್ಕಾರ ಏನಿದೆ ಇದಕ್ಕೆ ಚೀಮಾರಾಗಿ ಇನ್ನ ಹೆಚ್ಚಿನ ರೀತಿಯಲ್ಲಿ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳ್ತೀವಿ. ಈ ಮೂಲಕ ನಾವು ಸೂಚನೆ ನೀಡ್ತಾ ಇದ್ದೇವೆ. ಜೈ ಜೈ ಕರ್ನಾಟಕ.
ನಾಳೆಯಿಂದ ಬಸ್ ನಿಲ್ತೀನಿ ಅಂತ ಸಾರಿಗೆ ನೌಕರರು ಹೇಳ್ತಾ ಇದ್ದಾರೆ. ಆ ಪ್ರತಿಭಟನೆಯಲ್ಲಿ ನೀವು ಭಾಗಿಯಾಗ್ತೀರಾ?
ಹೌದು, ನಿಜ.
ತೊಂದರೆ ಆಗುತ್ತೆ. ನಿಮ್ ಕಾರ್ಮಿಕ ಸಂಘಟನೆ ಯಾವ ರೀತಿ ಬೆಂಬಲ ಕೊಡುತ್ತೆ ಅವರಿಗೆ ಅಂತ?
ಈಗ ನಾವು ಕಾರ್ಮಿಕರನ್ನವ್ರು ಬಂದ್ಬಿಟ್ಟು ಕೆಲಸ ಮಾಡ್ಬೇಕಾದ್ರೆ ಹೋಗ್ಬೇಕಾದ್ರೆ ಮುಖ್ಯವಾಗಿ ಇವ್ರು ಕೆಲಸ ಮಾಡಿದ್ರೆ ಮಾತ್ರ ನಾವು ಒಂದ್ ಕಡೆ ಮತ್ತೊಂದು ಕಡೆ ಹೋಗ್ತೀವಿ. ಅವರೇ ಕೆಲಸ ಮಾಡಿಲ್ಲ, ಅವ್ರ ಬೇಡಿಕೆಗಳು ಈಡೇರಿಸಿಲ್ಲ ಅಂದ್ರೆ ನಾವ್ ಏನ್ ಮಾಡೋದು? ಅವ್ರಿಗೆ ಹೊಟ್ಟೆ ಇದೆ, ಫ್ಯಾಮಿಲಿ ಇದೆ, ಮಕ್ಳಿದ್ದಾರೆ, ಅವರು ಬದುಕಬೇಕಾದ್ರೆ ಸರ್ಕಾರ ಅವ್ರಿಗೆ ವಿಶೇಷವಾದ ಅನುದಾನ ನೀಡಬೇಕು, ಅವ್ರ ಸಮಸ್ಯೆಗಳೇನಿದೆ ಬಗೆಹರಿಸಬೇಕು. ಆಗ ಮಾತ್ರ ನಾವು ಈ ಒಂದು ಇದಕ್ಕೆ ಇದ್ ಮಾಡ್ತೀವಿ. ನಾವು ಸದಾ ನೂರಲ್ಲ, ಬೇಕಾದ್ರೆ ನಮ್ಮ ಕೋಲಾರ ಜಿಲ್ಲೆ ಏನಿದೆ, ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ಏನಿದೆ, ನಮ್ಮ ಕಾರ್ಮಿಕರನ್ನ ಎಲ್ಲ ಕರೆತಂದು ಇಲ್ಲೂ ನಾವು ಸಹ ಅವ್ರ ಜೊತೆಯಲ್ಲಿ ಭಾಗಿಯಾಗಿ ಉತ್ತಮ ರೀತಿ ಬೆಂಬಲ ಕೊಡ್ತೀವಿ ಅಂತ ಹೇಳ್ತಾ ಇದ್ದೀವಿ.
ಬೇರೆ ಕಾರ್ಮಿಕರಿಗೂ ತೊಂದರೆ ಆಗುತ್ತೆ.
ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ, ವಿರೋಧ ವ್ಯಕ್ತಪಡಿಸ್ತಾರೆ ಸಾರ್ವಜನಿಕರು.
ಈಗ ಸಾರ್ವಜನಿಕರು ಅಂದ್ರೆ ಸುಮ್ನೆ ಏನಪ್ಪಾ ಅಂದ್ರೆ ಸಾರ್ವಜನಿಕ ತೊಂದರೆ ಅಂದ್ರೆ ಇವಾಗ ಕಾರ್ಮಿಕರು ಕೆಲಸ ಮಾಡ್ಬೇಕಾದ್ರೆ ಶ್ರೀಮಂತರು ಬಂದ್ಬಿಟ್ಟು ಗಾಡಿಗಳಲ್ಲಿ ಅಲ್ಲಿ ಓಡ್ತಾ ಇರ್ತಾರೆ. ನೈಜ ಕಾರ್ಮಿಕರು ಏನಿರ್ತಾರೆ, ಅವ್ರು ಕೆಲಸ ಮಾಡ್ಬೇಕಾದ್ರೆ ಈ ಬಸ್ಸುಗಳಲ್ಲಿ ಚಾಲನೆ ಮಾಡ್ಬೇಕಾಗಿರುತ್ತೆ. ಆ ಒಂದು ಬಸ್ಸುಗಳಲ್ಲಿ ಹೋಗ್ಬೇಕಾದ್ರೆ ಪಾಪ ಕಾರ್ಮಿಕರು ಅವ್ರ ಬೇಡಿಕೆ ಈಡೇರಿಸಿಲ್ಲ ಅಂದ್ರೆ ಯಾವ ರೀತಿ ಅವ್ರು ಕೆಲಸ ಮಾಡೋದು? ಅವ್ರಿಗೂ ಹೊಟ್ಟೆ ಅನ್ನೋದಿರುತ್ತೆ, ಅವ್ರಿಗೂ ಫ್ಯಾಮಿಲಿ ಅನ್ನೋದಿರುತ್ತೆ. ಅವ್ರು ಬಂದ್ಬಿಟ್ಟು ಊಟ ತಿಂದಿಲ್ಲ ಅಂದ್ರೆ ನಾವೇನ್ ತಿಂತೀವಿ? ಅವ್ರು ಏನಿದೆ ಅವ್ರ ಬೇಡಿಕೆಗಳು ಈಡೇರಿಸೋವರೆಗೂ ನಾವು ಸಹ ಅವ್ರ ಜೊತೆಯಲ್ಲೇ ಇರ್ತೀವಿ ಅಂತ ಹೇಳ್ತಾ ಈ ಮೂಲಕ ನಾವು ಪ್ರತಿಭಟನೆ ಮಾಡಕ್ಕೆ ಸಿದ್ಧವಿದ್ದೀವಿ. ಜೊತೆಗಾದ್ರೆ ನಮ್ಮ KGF ತಾಲೂಕಿನಿಂದ 100 ಜನ ಕರ್ಕೊಂಡ್ ಬರಕ್ ನಾವು ರೆಡಿ ಇದ್ದೀವಿ ಅಂತ ಈ ಮೂಲಕ ಹೇಳ್ತಾ ಇದ್ದೀವಿ.
ಸಂಜೆ 4 ಗಂಟೆ ಮೇಲೆ ಉಪವಾಸ ಸತ್ಯಾಗ್ರಹ ಮಾಡ್ತೀನಿ ಅಂತಾರೆ, ಅದ್ರಲ್ಲಿ ಭಾಗಿಯಾಗ್ತೀರಾ?
100ಕ್ಕೆ 100 ಭಾಗ ನಾವು ಅವ್ರೆಲ್ಲರಿಗೂ ಇರ್ತಾರೆ, ನಾವು ಸದಾ ಅವ್ರ ಕಾಲ ಅವ್ರ ಜೊತೆಯಲ್ಲೇ ಇರ್ತೀವಿ. ಅವ್ರ ಏನ್ ಮಾಡ್ತಾರೆ ನಾವು ಅದು ಅನುಸರಿಸುತ್ತೇವೆ. ನಮ್ಮ ವಿಶ್ವ ಕಾರ್ಮಿಕರ ಒಕ್ಕೂಟ ಏನಿದೆ, ಸಾರಿಗೆ ಸಂಸ್ಥೆ ಏನಿದೆ, ನಮ್ಮ ಗೌರವಾಧ್ಯಕ್ಷರ ನೇತೃತ್ವದಲ್ಲಿ ಏನ್ ಹೇಳ್ತಾರೋ ಅವರ ಬೇಡಿಕೆಗಳು ಈಡೇರಿಸುವ ನೆಪದಲ್ಲಿ ಸರ್ಕಾರ ಬಂದು ಇಲ್ಲ ಅವ್ರಿಗೆ ಮನವಿ ನೀಡೋವರೆಗೂ ನಾವು ಈ ಅವ್ರ ಜೊತೆಯಲ್ಲೇ ಇರ್ತೀವಿ, ಸಿದ್ಧರಾಗಿರ್ತೀವಿ ಅಂತ ಹೇಳ್ತಾ ನಾವು ಈ ಮೂಲಕ ನಮ್ಮ ಸಂಘಟನೆ ಮೂಲಕ ಹೇಳ್ತಾ ಇದ್ದೀವಿ.